Hi, good morning guys, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೆ. ಏನಪ್ಪ ವಿಷಯ ಅಂತ ಅಂದರೆ, ಇವತ್ತು ಬೆಳಗ್ಗೆನೇ ಪ್ಯಾಕಿಂಗ್ ನಡೀತಾ ಇದೆ. Because ನಾವು ಮನೇನ ಚೇಂಜ್ ಮಾಡ್ತಾ ಇದ್ದೀವಿ ಬೇರೆ ಕಡೆಗೆ. ಅದಕ್ಕೆ ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ ಬೆಳಗ್ಗೆಯಿಂದ. ಅಲ್ಲಿ ನಮ್ಮ ಮನೆಯವ್ರದ್ದು ಫ್ಯಾಕ್ಟ್ರಿ ಇದೆಯಲ್ಲ, ಕಂಪ್ನಿ ಇದೆಯಲ್ಲ, ಬೆಳಗ್ಗೆನೆಲ್ಲ ಪ್ಯಾಕಿಂಗ್ ನಡೀತಾ ಇದೆ. ಯಾಕೆ ಅಂತ ಅಂದರೆ, ನಮ್ಮ ಹಸ್ಬೆಂಡ್ದು ಕಂಪನಿ ಇದೆಯಲ್ಲ, ಅಲ್ಲಿಂದ ಇಲ್ಲಿಗೆ ತುಂಬ ಲಾಂಗ್ ಆಗುತ್ತೆ. ಆಲ್ಮೋಸ್ಟು 1.5 ಅವರ್ಸು ಜರ್ನಿ ಆಗುತ್ತೆ. ಹಾಗಾಗಿ ಅಲ್ಲೇ ನಿಯರೆಸ್ಟು ಮನೇನ ನೋಡಿದ್ದಾರೆ. ಇವಾಗ ಅಲ್ಲಿ ಮೊನ್ನೆ ಹೋಗಿ ಲಾಸ್ಟ್ ಟೈಮ್ ನೋಡ್ಕೊಂಬಂದಿದ್ವಿ, ಒಂದು ಲಾಸ್ಟ್ ವೀಕು. ಹಾಗಾಗಿ ಇವತ್ತು ಅಲ್ಲಿಗೆ ಶಿಫ್ಟ್ ಆಗ್ತಾಯಿದ್ವಿ. ಎಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು. ಇದು ಬಂದು ಪರ್ಸ್ನಲ್ ಥಿಂಗ್ಸ್ನ ನಾನು ಪ್ಯಾಕ್ ಮಾಡಿಟ್ಟಿದ್ದೆ. ಸೂಟ್ಕೇಸ್ಗಳು ಮತ್ತು ಬ್ಯಾಗ್ಗಳು ಎಲ್ಲ ನಾನು ಪ್ಯಾಕ್ ಮಾಡಿದ್ದೀನಿ. ಆ್ಯಂಡ್ ಬೇರೆ ಎಲ್ಲನೂ ಅವರು ಹೌಸ್ ಕೀಪಿಂಗ್ ಅವರು ನೋಡ್ಕೊತಾರೆ. ನಂದು ಬೆಳಗ್ಗೆಯಿಂದ ನನಗೆ ಇಷ್ಟೇ ಹೇಳಿದರು, ಏ ಪ್ಯಾಕ್ ಮಾಡಿಬಿಡಮ್ಮ ಅಂತ ಹೇಳ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿ ಇವಾಗ ಇದ್ದೀನಿ. ಇಲ್ಲಿಂದ ಸ್ವಲ್ಪ ದೂರ ಅಂದರೆ ಒಂದು ಹಾಫ್ ಆನ್ ಅವರ್ ಜರ್ನಿ ಆಗುತ್ತೆ. ಹಾಗಾಗಿ ಒಂದು ಹಾಫ್ ಆನ್ ಅವರು ಆಗುತ್ತೆ. ಮತ್ತು ಇಲ್ಲಿಂದ ಪಾಪ ನಿಯರೆಸ್ಟ್ ಆಗುತ್ತೆ. ಇವತ್ತು ವೀಕೆಂಡ್ ಆಗಿತ್ತಲ್ಲ, ಹಾಗಾಗಿ ಇವತ್ತು ಎಲ್ಲ ಚೇಂಜ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡ್ತಾಯಿದ್ರು. ಬನ್ನಿ, ಬೆಳಗ್ಗೆ ಹೆಂಗೆ ಹೋಗುತ್ತೆ ಗೊತ್ತಿಲ್ಲ ವ್ಲಾಗ್ಸು. ನನಗೆ ಹೇಳ್ಬಿಟ್ಟೆ ಇವಾಗ ಎಲ್ಲ ನೀನು ಪ್ಯಾಕ್ ಮಾಡ್ಕೊ ಅಂದರೆ, ಇಲ್ಲಿ ವಿತ್ ಫರ್ನಿಚರ್ಸೇನೇ ಅವರು ನಮಗೆ ರೆಂಟಿಗೆ ಕೊಡ್ತಾರೆ ಈ ಸೈಡು. ಹಂಗಾಗಿ ಫರ್ನಿಚರ್ಸ್ ಏನೂ ನಾವು ತೊಗೊಂಡು ಹೋಗಂಗಿಲ್ಲ. ನಮ್ದು ಏನಿರುತ್ತೆ ಐಟಮ್ಗಳು ಅದಷ್ಟೇ ನಾವು ತೊಗೊಂಡು ಹೋಗ್ಬೇಕು. ಅಂದರೆ ಬೆಡ್ ಸ್ಪ್ರೆಡ್ಸು, ಬೆಡ್ಶೀಟ್ಗಳು ಆ ಥರದ್ದು ನಾವು ಅಷ್ಟೇ ತೊಗೊಂಡು ಹೋಗೋದು. ಇನ್ನು ಬೇರೆ ಎಲ್ಲ ಹಂಗಂಗೆ ಬಿಟ್ಬಿಟ್ಟು ಹೋಗ್ತೀವಿ. ಎಲ್ಲ ಖಾಲಿ ಆಗಿಬಿಟ್ಟಿದೆ. ವಾರ್ಡ್ರೋಬು ಎಲ್ಲ ಎಲ್ಲ ಪ್ಯಾಕೆಲ್ಲ ಆಗೋಯಿತು. ಅಲ್ಲಿ ಹೋಗ್ಬಿಟ್ಟು ಮತ್ತೆ ಅದನ್ನು ಡಿಸ್ಪ್ಯಾಚ್ ಮಾಡಿ ಮತ್ತೆ ಅದನ್ನೆಲ್ಲ ಜೋಡಿಸಿ ಇಡೋದೇ ಒಂದು ದೊಡ್ಡ ಕೆಲಸ ನಮಗೆ. ಬೆಳಗ್ಗೆಯಿಂದನೂ ಎಲ್ಲ ಪ್ಯಾಕ್ ಮಾಡಿ ಇಟ್ಟಾಯಿತು. ಒಂದು ಇನ್ನೂ ಇದೆ ಹೊರಗಡೆ ಇನ್ನೊಂದು ಎರಡು ಇದೆಲ್ಲ ಇದೆ ಅನಿಸುತ್ತೆ. ಶೂಸು ಮತ್ತು ಬೆಡ್ಶೀಟು ಅವೆಲ್ಲ ಪ್ಯಾಕ್ ಮಾಡಿಲ್ಲ, ಓನ್ಲಿ ಬಟ್ಟೆಗಳಷ್ಟೇ ಪ್ಯಾಕ್ ಮಾಡಿರೋದು ಇವಾಗ. ಅಷ್ಟಾಗ್ಬಿಟ್ಟಿದೆ ಇವಾಗ ಅನ್ಸೋದಕ್ಕೆ. ಹೋಗ್ಬಿಟ್ಟು ನೋಡಬೇಕು ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ ಪ್ಯಾಕಿಂಗ್ ಎಲ್ಲ ಆಯಿತು, ಹೊರಡ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ ಇದ್ದಿರೋ ಮನೆನ ಬಿಟ್ಬಿಟ್ಟು ಹೋಗೋಕ್ಕೆ, ಬಟ್ ಏನು ಮಾಡೋಕ್ಕಾಗಲ್ಲ. ಸಿಚುವೇಶನ್ಗಳು ಬಂದಾಗೆ ನಾವು ಅಕ್ಸೆಪ್ಟ್ ಮಾಡಬೇಕು. ಆ ಮಗು ಇದೆಯಲ್ಲ ಅಲ್ಲಿ, ಅದು ಯಾವಾಗ್ಲೂ ಮಾತಾಡ್ತಾ ಇರ್ತಿತ್ತು, ಬಂದಾಗೆಲ್ಲ ಅದು ಬಾಬು. ಸೊ ಎಲ್ಲ ಮಿಸ್ ಮಾಡ್ಕೊತಾ ಇದ್ದೀವಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಬಟ್ ಬೇಜಾರಾಗ್ತಾ ಇದೆ. ಹೊರಡ್ತಾ ಇದ್ದೀವಿ ಬಂತ ಇವಾಗ. ಪತಿದೇವರ ಸೈಕಲ್ ಕೂಡ ಹೋಗ್ತಾ ಇದೆ ಒಳಗಡೆಗೆ.
ತೊಗೊಬಂದಿದ್ರು ಆಟ ಆಡೋಕ್ಕೆ ಅಂತೇಳಿ. ಆಟ ಅಂದರೆ ಸೈಕಲ್ ಎಕ್ಸಸೈಸ್ ಮಾಡೋಕ್ಕೆ ಅಂತೇಳಿ. ಅಲ್ಲಿ ನಮ್ಮ ಹೇಳಿದ್ನಲ್ಲ, ಆವಾಗಲೇ ತೋರಿಸಿದ್ನಲ್ಲ, ಆ ಮಗು ಯಾವಾಗ್ಲೂ ನಾನು ನೋಡಿಬಿಟ್ಟು ಸುಮ್ಮನೆ, ನಾವು ಮೇಲೆ ಇದ್ದಾಗ ಕೆಳಗಡೆಯಿಂದ ನೋಡಿಬಿಟ್ಟು ಸುಮ್ಮನೆ ನೋಡ್ತಾ ಇರೋದು. ಮತ್ತು ನಮ್ಮ ಮನೆ ಹತ್ರ ಎಲ್ಲ ಕರ್ಕೊಂಬರ್ತಾಯಿದ್ರು ಮೇಲೆಗೆ. ಅಂದರೆ ಇವರು ಓನರ್ ಇದ್ದಾರಲ್ಲ, ಅವ್ರ ಮಗು ಇದು. ಚೆನ್ನಾಗಿ ತುಂಬ ಕ್ಲೋಸ್ ಆಗಿತ್ತು ಅದು. ಏನೋ ಗೊತ್ತಿಲ್ಲ ಅದು, ಅವರೆಷ್ಟು ಜನ ಎಷ್ಟು ಜನ ಇದ್ರೂ ನನ್ನನ್ನೇ ಈ ಥರ ನೋಡ್ತಾ ಇರೋದು. ನನಗೆ ಅವು ಪಾಪುದು ಏರ್ಸ್ ಎಲ್ಲ ಇಷ್ಟ, ಏರ್ಸಲ್ಲಿ ಹಿಂಗೆ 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 ಮುಟ್ತಾಯಿದ್ದೆ. ಮತ್ತು ಬಿಸ್ಕೆಟ್ಸು ಏನಾದ್ರೂ ಕೊಟ್ಕೊಂಡು ಆರಾಮಾಗಿ ತುಂಬ ಕ್ಲೋಸ್ ಆಗಿತ್ತಿದು. ಹೇಳ್ತಾ ಇದ್ದೆ, ಅದು ನನ್ನ ಜೊತೆ ಬರೋಕ್ಕೆ ರೆಡಿ ಆಗಿತ್ತಪ್ಪ ನಿಜವಾಗ್ಲೂ. ನೆಕ್ಸ್ಟು ಅಲ್ಲಿಂದ ಗಾಡೀಲಿ ಹೊರಟ್ವಿ. ನನಗೆ ಗೊತ್ತಿಲ್ಲ, ನನಗೆ ಅಬ್ರಾಡಲ್ಲೆಲ್ಲ ಮನೆ ಶಿಫ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ನನ್ನ ಗಂಡಂಗೆ ಒಂಥರ ನನ್ನ ಮೇಲೆ ಹೋಪಪ್ಪ, ಏನಾದ್ರೂ ಸರಿ ಆಯಿತು ಮಾಡು ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಅದನ್ನು ನಾನು ಒಟ್ನಲ್ಲಿ ಕಂಪ್ಲೀಟ್ ಮಾಡಬೇಕು ಅಷ್ಟೇ. ಅದು ನನಗೆ ಟಾಸ್ಕ್ ಥರ. ಆಗಲ್ಲ ಅಂತ ಅಂದರೆ, ಇಲ್ಲ ಏನೇನೋ ಮಾಡ್ತೀನಿ ಅಂತೀಯಾ, ಏನು ಭಯ ಆಗಲ್ಲ, ಹೋಗು ಹಂಗೆ ಹಿಂಗೆ ಅಂತ. ಬಟ್ ಅಲ್ಲಿ ಅಂದ್ರೆ ನಾವು ಮನೆ ನೋಡ್ಕೊಬಂದಿದ್ವಿ, ಅವ್ರಿಗೆ ನಮಗೆ ಡ್ರೈವರ್ ಅವ್ರಿಗೆ ನಮ್ಮ ಲ್ಯಾಂಗ್ವೇಜ್ ಬರ್ತಾ ಇರಲಿಲ್ಲ, ಏನಿಲ್ಲ. ಫೈನಲಿ ನಾವು ಬಂದ್ವಿ. ಬಟ್ ನಮ್ಮ ಜೊತೆ ಸೋಲ್ಜರ್ಸ್ ಬಂದಿದ್ದರು, ಅಂದರೆ ನಮ್ಮ ಹೌಸ್ ಕೀಪಿಂಗ್ ಅವ್ರು ಬಂದಿದ್ದರು. ಸೊ ಅವರೆಲ್ಲನೂ, ಹುಡುಗ ಪಾಪ ತುಂಬ ಒಳ್ಳೆಯದು ನಿಜವಾಗ್ಲೂ. ಆ ಥರ ಹೌಸ್ ಕೀಪಿಂಗ್, ಆ ಥರ ಹೆಲ್ಪಿಂಗ್ ನೇಚರು ನಾನು ನೋಡೇ ಇರಲಿಲ್ಲ. ಎಲ್ಲನೂ ಪಾಪ ಅವನೇ ಶಿಫ್ಟ್ ಮಾಡ್ತಾಯಿದ್ದ. ಫೈನಲಾಗಿ ನಾನು ಮನೆಗೆ ಬಂದ್ವಿ. ಸೊ ಡಿಸ್ಪ್ಯಾಚ್ ಎಲ್ಲ ಮಾಡೋಷ್ಟ್ರಲ್ಲಿ ಲೇಟಾಗಿ ಹೋಗಿತ್ತು. ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ guys. Thank you for watching. And ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆ್ಯಂಡ್ ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ. And thank you for supporting. And ಇವಾಗ ನಾನು ಒಳಗಡೆ ಬಂದ ತಕ್ಷಣ ಡಿಸ್ಪ್ಯಾಚ್ ಮಾಡಿದ್ದಷ್ಟೇ, ಮತ್ತು ಮಲ್ಕೊಂಬಿಟ್ಟಿದ್ದೆ, ನನಗೆ ನೆನಪೇ ಇರಲಿಲ್ಲ ಏನು.